ಹವಾಮಾನ ವೈಪರೀತ್ಯದಿಂದ ಮೆಣಸಿನಕಾಯಿ ಬೆಳೆಗೆ ಮಚ್ಚೆ ರೋಗ ಬಂದ್ಬಿಟ್ಟಿದೆ. ಕಪ್ಪು ಜಿಗಿ, ಮಚ್ಚೆ ರೋಗ, ಕೀಟ ಬಾಧೆಗೆ ಮೆಣಸಿನಕಾಯಿ ಬೆಳೆ ಹಾನಿಯಾಗ್ಬಿಟ್ಟಿದೆ. ಬಳ್ಳಾರಿಯ ಮೂವತ್ತೈದು ಸಾವಿರ ಹೆಕ್ಟರ್ಗೂ ಅಧಿಕ ಪ್ರದೇಶದಲ್ಲಿ ಮೆಣಸಿನಕಾಯನ್ನು ಬೆಳೆದಿದ್ದಾರೆ. ಅದನ್ನೇ ನಂಬ್ಕೊಂಡಿದ್ರು ಆ ಭಾಗದ ರೈತರು. ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ, ಇಳುವರಿ ಇದೆ, ಬೆಲೆ ಇದೆ, ಆದ್ರೆ ಇಳುವರಿ ಬರ್ತಾ ಇಲ್ಲ. ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಕ್ವಿಂಟಲ್ಗೆ ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಇದೆ. ಆದ್ರೆ ರೋಗ ಬಾಧೆಗೆ ಮೆಣಸಿನಕಾಯಿ ಬೆಳೆ ಹಾನಿಯಾಗ್ತಾ ಇದೆ.
ರೈತರಿಗೆ ಒಂದಲ್ಲ ಒಂದು ಸಂಕಷ್ಟ ತಪ್ಪಿದ್ದಲ್ಲ. ಈಗ ಕಳೆದ ಒಂದು ತಿಂಗಳಿಂದ ಅತಿ ಹೆಚ್ಚಾಗಿ ಚಳಿ ಚಳಿ ಕೂಡ ಇದೆ. ಈ ಚಳಿಗೆ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತ ಮೆಣಸಿನಕಾಯಿ ಬೆಳೆ ಏನಿದೆ ಸಂಪೂರ್ಣವಾಗಿ ಮಚ್ಚೆ ರೋಗ ಮತ್ತು ಸೇರಿದಂತೆ ಮುದುಡುವ ರೋಗ ಅನ್ನುವಂಥದ್ದು ಕೂಡ ಬಂದಿದೆ. ನಾವೀಗ ಒಂದು ಗ್ರೌಂಡ್ ರಿಪೋರ್ಟ್ ನಿಮ್ಗೆ ನೀಡ್ತಾ ಇದ್ದೀವಿ. ಬಳ್ಳಾರಿ ಹೊರಭಾಗದಲ್ಲಿ ಒಬ್ಬ ರೈತರ ಜಮೀನಲ್ಲಿದ್ದೀವಿ, ಗಮನಿಸಬಹುದಾಗಿದೆ. ಈ ರೀತಿಯಾದಂತಹ ಎಲೆಗಳೇನಿದೆ ಮುದುಡುವ ಹಂತಕ್ಕೆ ಬಂದಿದೆ ಮತ್ತು ಈ ರೀತಿ ಆದ್ರೆ ಯಾವುದೇ ರೀತಿಯಾಗಿ ಇದಕ್ಕೆ ಮೆಣಸಿನಕಾಯಿ ಬೆಳೆಯೋದಕ್ಕೆ ಕೂಡ ಬಿಡೋದಿಲ್ಲ ಮತ್ತು ಅಲ್ಲಿ ಹುಳ ಹುಳಗಳು ಕೂಡ ಪತ್ತೆ ಆಗ್ತಾ ಇದೆ. ಆ ಹುಳುಗಳೇನಿದೆ ಅಂದ್ರೆ ಯಾವುದೇ ರೀತಿಯಾಗಿ ಮೆಣಸಿನಕಾಯಿ ಬೆಳೆಯೋದಕ್ಕೆ ಬಿಡೋದಿಲ್ಲ ಮತ್ತು ಈ ಭಾಗದ ರೈತರು ಇಲ್ಲಿ ಮೆಣಸಿನಕಾಯಿ ಬೆಳೆಯೋದಕ್ಕೆ ಸಾಕಷ್ಟು ಕಷ್ಟ ಕೂಡ ಪಡ್ತಾ ಇದ್ದಾರೆ. ಯಾಕಂದ್ರೆ ಕೆಲವೊಂದಷ್ಟು ಕೆಲವೊಂದು ಬಾರಿ ಒಳ್ಳೆ ಮೆಣಸಿಗಳನ್ನ ಮೆಣಸಿನ ಗಿಡಗಳನ್ನ ಬೆಳೆಸಿರ್ತಾರೆ, ಅದಕ್ಕೆ ಒಂದು ಬೆಂಬಲ ಬೆಲೆ ಕೂಡ ಸಿಕ್ಕಿರೋದಿಲ್ಲ. ಈ ಬಾರಿ ಒಳ್ಳೆ ಬೆಂಬಲ ಬೆಲೆ ಕೂಡ ಸಿಗ್ತಾ ಇದೆ. ಆದ್ರೆ ಈಗ ಈ ಮುದುಡುವ ರೋಗ ಆಗಿರ್ಬೋದು, ಈ ರೀತಿಯಂತ ಮಚ್ಚೆ ರೋಗ ಏನಿದೆ, ಹೀಗಾಗಿ ರೈತರಿಗೆ ಒಂದು ಚಿಂತೆ ಮಾಡ್ಕೊಡ್ತಾ ಇದೆ. ಒಂದು ಎಕರೆಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಖರ್ಚು ಮಾಡುವಂತ ಪರಿಸ್ಥಿತಿ ಕೂಡ ಈ ಭಾಗದಲ್ಲಿ ಇದೆ. ಇಷ್ಟು ಖರ್ಚು ಮಾಡಿದ್ರು ಕೂಡ ಅವರಿಗೆ ಆ ಖರ್ಚು ತಕ್ಕಂತೆ ಆ ಸರಿಯಾದ ಏನಿದೆ ಅದು ಕೂಡ ಅಮೌಂಟ್ ಕೂಡ ಸಿಗ್ತಾ ಇಲ್ಲ. ಆ ಈ ಭಾಗದ ರೈತರು ಏನಿದ್ದಾರೆ ಅಂದ್ರೆ ಈ ಈ ರೀತಿ ಬೆಳೆಗಳಿಗೆ ಹಾನಿ ಆಗ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಾವು ಮೆಣಸಿನಕಾಯಿ ಬೆಳಿಬೇಕೋ ಬೇಡವೋ ಅನ್ನುವಂತ ಚಿಂತೆ ಕೂಡ ಅವ್ರಿಗೆ ಆಗಿದೆ. ನನಗ ಒಬ್ಬ ರೈತರು ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಎಷ್ಟು ಎಕರೆ ಮೆಣಸಿನಕಾಯಿ ಬೆಳಿತಾ ಇದ್ದೀರಾ, ಎಷ್ಟು ಹಾಳಾಗಿದೆ ನಿಮ್ದೀಗ?
ಐದು ಎಕರೆ ಇಟ್ಟಿವಿ. ಐದು ಐದು ಎಕರೆಗ ಎಲ್ಲ ಈ ಥರ ರೋಗ ಬಂದು ಮುದುರು ಬಂದು ಗೊಬ್ಬರ ಎಲ್ಲ ಹಾಕಿ ಎಲ್ಲ ಕಂಪನಿಗಳು ಎಲ್ಲ ಕಂಪನಿಗಳಲ್ಲಿ ಹೊಡೆದ್ಬಿಟ್ಟು ಮದ್ದು, ಆದ್ರೂ ಕಂಟ್ರೋಲ್ ಆಗಿಲ್ಲ. ನಮಗೆ ಭಾಳ ಪರಿಸ್ಥಿತಿ ಭಾಳ ಕೆಟ್ಟ ಪರಿಸ್ಥಿತಿ ಆಗ್ಬಿಟ್ಟೈತೆ ನಮ್ಮದು. ವಿಷ ಕೂಡ ಸಾಯೋದಂದೇ ನಿಂತಿರೋದು ಇದು ಇದ್ರ ಬಗ್ಗೆ ಈ ಥರ ಆಯ್ತು ನಮ್ಮದು. ಮತ್ತು ಯಾವ ಕಂಪ್ನಿಯವ್ರು ಬಂದು ಯಾರು ಏನು ಹೇಳಿಲ್ಲ ನಮಗೆ, ಇಂಥ ಮದ್ದು ಹೊಡಿ ಅಂತ ಬೇಡ ಅಂಗಡಿಯವ್ರು ಕೊಟ್ಟಂಗೆಲ್ಲ ಮದ್ದು ತಗೊಂಬಂದು ಹೊಡೆದ್ವಿ. ಈ ಥರ ಆಗೈತೆ ನಮ್ದು. ಹದಿನೈದು ಎಕರೆಗೆ ಹದಿನೈದು ಚೀಲ ಇಪ್ಪತ್ತು ಚೀಲವರೆಗೂ ಗೊಬ್ಬರ ಹಾಕ್ಬಿಟ್ವಿ. ಗೌರ್ಮೆಂಟ್ ಗೊಬ್ಬರ, ಎಂಡೆ ಗೊಬ್ಬರ ಅಂತೂ ಇಲ್ಲ, ಗೌರ್ಮೆಂಟ್ ಗೊಬ್ಬರನೇ ಯೂಸ್ ಮಾಡೀವಿ ಇಲ್ಲಿವರೆಗೆ. ಆದರೆ ಈ ಥರ ನಮಗೆ ಬೆಳೆ ಯಾವಾಗ ಈಗ ಥರ ಇದ್ದರೆ ನಮಗೆ ಬೆಳೆ ಬರೋದು ಯಾವಾಗ ಯಾವಾಗಿಲ್ಲ. ಈ ಹುಳ ಈ ಹುಳದಾಗ ಹೂವು ಇರ್ತಾವ, ಹೂವು ಹೂವನೇ ಕೊಲ್ತತ್ತ, ಅದನ್ನು ಮುಂದಕ್ಕೆ ಬಿಡಂಗಿಲ್ಲ ಹುಳ ಹೂವನ.
ಇಲ್ಲಿ ಬಳ್ಳಾರಿಯಲ್ಲಿ ಮೂವತ್ತೈದು ಎಕರೆ ಹೆಚ್ಚು ಏನು ಮೆಣಸಿನಕಾಯಿ ಬೆಳೆದಂತ ರೈತರ ಸಮಸ್ಯೆ ಕೂಡ ಆಗಿದೆ. ಹೀಗಾಗಿ ಆದಷ್ಟು ಬೇಗನೆ ಸರ್ಕಾರ ಕೂಡ ಈ ನಷ್ಟದಲ್ಲಿರುವಂತಹ ರೈತರಿಗೆ ಪರಿಹಾರ ಸಿಗ್ಬೇಕು ಅನ್ನೋದೇ ನಮ್ಮ ಆಶಯ ಆಗಿದೆ.